ನಮಸ್ಕಾರ. ನಮ್ಮ ಇಂದಿನ ವಿಷಯ ವಿಶ್ವದಲ್ಲಿ ಭೂಮಿಯ ಸ್ಥಾನವನ್ನು ಹೇಗೆ ಗುರುತಿಸಲಾಯಿತು ಅನ್ನೋದು ಆಗಿದೆ. ವಿಶ್ವದಲ್ಲಿ ನಾವು ಎಲ್ಲಿದ್ದೇವೆ ಅಂತ ಹೇಗೆ ತಿಳಿಯಿತು ಅನ್ನುವ ಪ್ರಶ್ನೆಗೆ ಒಂದೇ ಸಾಲಿನಲ್ಲಿ ಉತ್ತರ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕಾಗಿ ನಾವು ಮಾನವ ಜನಾಂಗ ವಿಶ್ವ ಕುರಿತಾಗಿ ಹೊಂದಿದ್ದ ತಿಳುವಳಿಕೆಗಳು ಹೇಗೆ ಬದಲಾಗ್ತಾ ಉತ್ತಮಗೊಳ್ತಾ ಬಂದವು ಅನ್ನೋದನ್ನು ತಿಳ್ಕೋಬೇಕಾಗುತ್ತೆ. ಅದರ ಚರಿತ್ರೆಯತ್ತ ಗಮನ ಹರಿಸ್ಬೇಕಾಗುತ್ತೆ. ವೈಜ್ಞಾನಿಕ ಕಾಲ ಪ್ರಾರಂಭ ಆಗೋದಕ್ಕಿಂತ ಮೊದಲು ಮಾನವರಿಗೆ ವಿಶ್ವದ ಬಗ್ಗೆ ಇದ್ದಂಥ ತಿಳುವಳಿಕೆ ಅತ್ಯಂತ ಸೀಮಿತ ಆಗಿತ್ತು. ಅಮಾವಾಸ್ಯೆಯ ರಾತ್ರಿಯ ನಟ್ಟಿರುಳಿನಲ್ಲಿ ಆಗಸದತ್ತ ನೋಡಿ ಅಲ್ಲಿನ ಎಣಿಕೆಗೆ ದಕ್ಕದ ಚುಕ್ಕಿಗಳನ್ನು ಕಂಡು ಮಾನವ ಬೆರಗಾಗಿದ್ನಲ್ಲದೆ ತನ್ನದೇ ಆದ ಕಲ್ಪನೆಗಳು ಕೂಡ ಕಟ್ಕೊಂಡಿದ್ದ. ಹಾಗೆಯೇ ಅಂತರಿಕ್ಷದಲ್ಲಿ ಮರುಕಳಿಸುವ ಸಂಗತಿಗಳನ್ನು ಗುರುತಿಸಿ ಅಲ್ಲಿ ನಡೆಯುತ್ತಿರುವ ಘಟನೆಗಳಿಗೆ ತನ್ನದೇ ಆದಂಥ ಅರ್ಥವನ್ನು ಕೂಡ ಕಲ್ಪಿಸಿಕೊಂಡಿದ್ದ. ಕೆಲವು ಆಕಾಶಕಾಯಗಳನ್ನು ಗ್ರಹಗಳಂತ ತಿಳ್ಕೊಂಡು ಅವುಗಳ ಚಲನೆ ಕ್ರಮವನ್ನು ಕೂಡ ತಿಳ್ಕೊಂಡಿದ್ದ. ಎಲ್ಲ ಪ್ರಾಚೀನ ಜನಾಂಗಗಳು ಸೂರ್ಯ, ಚಂದ್ರ, ಗ್ರಹಗಳು ಭೂಮಿಯನ್ನು ಸುತ್ತುವ ಕಾಯಗಳು ಅಂತ ಭಾವಿಸಿದ್ವು. ಆರ್ಯಭಟನಂತ ಕೆಲವರು ಇದಕ್ಕೆ ಅಪವಾದ ಆಗಿದ್ದರೂ ಕೂಡ ಅವರಲ್ಲಿ ಯಾರೊಬ್ಬರು ತಾವು ಕಂಡ ಗುರುತಿಸಿದ ಸಂಗತಿಗಳನ್ನ ಗಟ್ಟಿಯಾಗಿ ಹೇಳಲಿಲ್ಲ. ಹಾಗೆಯೇ ಬೇರೂರಿದ್ದ ನಂಬಿಕೆಗಳನ್ನ ಬದಲು ಮಾಡಲಿಲ್ಲ. ಗ್ರೀಕ್ ತತ್ವಜ್ಞಾನಿ ಟಾಲೆಮಿ ಭೂಮಿಯನ್ನ ಸೂರ್ಯ, ಚಂದ್ರ, ಗ್ರಹಗಳು ಸೇರಿದಂತೆ ಎಲ್ಲ ಆಕಾಶಕಾಯಗಳು ಸುತ್ತುತ್ತಾ ಇದ್ದಾವೆ ಅನ್ನೋದಕ್ಕೆ ಒಂದು ಮಾದರಿಯನ್ನ ಕೊಟ್ಟಿದ್ದ. ಇದನ್ನ ಮುಂದಿನ 2000 ವರ್ಷಗಳ ತನಕ ಯಾರು ಪ್ರಶ್ನೆ ಮಾಡಲಿಲ್ಲ. ಆದರೆ ವೈಜ್ಞಾನಿಕ ಕಾಲ ಪ್ರಾರಂಭವಾದ ನಂತರ ಅಂತರಿಕ್ಷ ಕಾಯಗಳ ಚಲನೆಯನ್ನು ದಾಖಲಿಸಿಕೊಂಡು ನಿಜವಾಗಿಯೂ ಅಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಲಾಯಿತು. 16ನೇ ಶತಮಾನದಲ್ಲಿ ಕೊಪರ್ನಿಕಸ್ಸು ಮೊದಲನೇ ಬಾರಿಗೆ ಭೂಮಿ ಸೇರಿದಂತೆ ಎಲ್ಲ ಗ್ರಹಗಳು ಸೂರ್ಯನನ್ನು ಸುತ್ತುತ್ತವೆ ಅಂತ ಸಾಧನೆ ಮಾಡಿ ತೋರಿಸ್ತಾರೆ. ಇದನ್ನು ಒಪ್ಪುವುದು ಆ ಕಾಲದಲ್ಲಿ ಬಹುತೇಕ ಜನರಿಗೆ ಬಹಳ ಕಠಿಣವಾದಂಥ ಸಂಗತಿ ಆಗಿತ್ತು. ಆದರೆ ವೈಜ್ಞಾನಿಕ ಅರಿವು ಹೆಚ್ಚಿದಂತೆ, ದೂರದರ್ಶಕಗಳು ತಾವು ಹೆಚ್ಚು ಪ್ರಬಲ ಆದಂತೆ ಸೂರ್ಯ ಕೇಂದ್ರಿತವಾದವನ್ನು ಒಪ್ಪೋದು ಅನಿವಾರ್ಯ ಆಯಿತು. ಹಾಗೆಯೇ ಅಂತರಿಕ್ಷದಲ್ಲಿ ಮಿನುಗುತ್ತಾ ಇರುವ ಎಣಿಕೆಗೆ ದಕ್ಕದ ತಾರೆಗಳು ಎಲ್ಲವೂ ಸೂರ್ಯನಂತಹ ತಾರೆಗಳೇ ಆಗಿದ್ದು, ಅಂತಹವುಗಳಲ್ಲಿ ಸೂರ್ಯ ಕೂಡ ಒಂದು ಸಾಧಾರಣ ತಾರೆ ಅನ್ನೋದು ಖಚಿತವಾಗಿ ಗೊತ್ತಾಯಿತು. 17, 18ನೇ ಶತಮಾನದಲ್ಲಿ ದೂರದರ್ಶಕಗಳು ಬಹಳ ಮಟ್ಟಿಗೆ ಸುಧಾರಿಸಿದವು. ಆಕಾಶಗಂಗೆ ಬ್ರಹ್ಮಾಂಡದ ಆಚೆಗೆ ಮಬ್ಬು ಕವಿದು ಹೊಗೆಯಂತೆ ಕಾಣುವ ಜಾಗವನ್ನು ಹೆಚ್ಚು ಸ್ಪಷ್ಟವಾಗಿ ನೋಡೋದು ಸಾಧ್ಯ ಆಯಿತು. 18ನೇ ಶತಮಾನದಲ್ಲಿ ವಿಲಿಯಂ ಹರ್ಷಲ್ ಅಂತಕ್ಕಂಥ ಒಬ್ಬ ಖಗೋಳ ವಿಜ್ಞಾನಿ ದೂರದರ್ಶಕದ ಮೂಲಕ ಕಂಡ ತಾರೆಗಳನ್ನು ಗುರುತಿಸಿ, ಎಣಿಸಿ ಅವುಗಳ ನಕಾಶೆಯನ್ನು ತಯಾರು ಮಾಡತೊಡಗಿದ್ದಾನೆ. ಈ ನಕಾಶೆಯಲ್ಲಿ ಸೂರ್ಯ ವಿಶ್ವದ ಕೇಂದ್ರದಲ್ಲಿರುತ್ತೆ. ವಿಲಿಯಂ ಹರ್ಷಲ್ ನಕಾಶೆ ಗೋಳಾಕಾರದಲ್ಲಿದ್ದು ಅದು ವಿಶ್ವದಲ್ಲಿರುವ ಎಲ್ಲ ತಾರೆಗಳನ್ನು ಹಾಗೂ ಅದರ ಕೇಂದ್ರದಲ್ಲಿ ಸೂರ್ಯನನ್ನು ಹೊಂದಿರುತ್ತೆ.
1908ರಲ್ಲಿ ಅಮೆರಿಕದ ಖಗೋಳ ವಿಜ್ಞಾನಿಯಾಗಿದ್ದಂಥ ಮಹಿಳಾ ಖಗೋಳ ವಿಜ್ಞಾನಿ ಹೆನ್ರಿಯೆಟ್ಟಾ ಸ್ವಾನ್ ಲೆವಿಟೆಟ್ಟು ಭೂಮಿಯ ದಕ್ಷಿಣ ಗೋಳದಲ್ಲಿ ಕಾಣುವ ಮೆಗಲಿಕ್ ಮೋಡಗಳನ್ನು ಅಧ್ಯಯನ ಮಾಡ್ತಾ ಇರಬೇಕಾದ್ರೆ ಚಂಚಲ ಅಥವಾ ಶೆಫಾಯಿಡ್ ತಾರೆಗಳನ್ನ ಗುರುತಿಸ್ತಾಳೆ. ಚಂಚಲ ಅಥವಾ ಶೆಫಾಯಿಡ್ ತಾರೆಗಳ ಉಜ್ವಲತೆ ನಿರ್ದಿಷ್ಟ ಗತಿನಲ್ಲಿ ಏರ್ತಾ ಹೋಗಿ ನಂತರ ಅದು ಇಳಿಮುಖವಾಗ್ತಾ ಹೋಗುತ್ತೆ. ಉಜ್ವಲತೆ ಏರಿ ಇಳಿಯುವ ಕಾಲಾವಧಿ ನಿರ್ದಿಷ್ಟವಾಗಿರುತ್ತೆ. ತಾರೆ ಹೆಚ್ಚು ಉಜ್ವಲವಾಗಿದ್ದಷ್ಟು ಅದರ ಚಂಚಲತೆಯ ಕಾಲಾವಧಿ ಹೆಚ್ಚಿರುತ್ತೆ. ತಾರೆಯ ಬೆಳಕಿನ ಮಟ್ಟ ಏರಿಳಿಯುವ ಅವಧಿ ಮತ್ತು ಅದು ಭೂಮಿಯಿಂದ ಇರುವ ದೂರವನ್ನು ಲೆಕ್ಕ ಹಾಕುವ ಒಂದು ನಿಯಮವನ್ನು ಹೆನ್ರಿಯೆಟ್ಟಾ ಸ್ವಾನ್ ಲೆವಿಟ್ಟು ನೀಡ್ತಾಳೆ. ಇದು ಮುಂದಿನ ದಿನಗಳಲ್ಲಿ ಖಗೋಳ ವಿಜ್ಞಾನದ ದಿಕ್ಕನ್ನೇ ಬದಲಿಸುತ್ತೆ. 20ನೇ ಶತಮಾನದ ಆರಂಭದಲ್ಲಿ ಖಗೋಳ ವಿಜ್ಞಾನಿಗಳು ಆಕಾಶಗಂಗೆ ಬ್ರಹ್ಮಾಂಡದಲ್ಲಿ ಬಹಳ ದೂರದಲ್ಲಿರುವ ಬೃಹತ್ ಗಾತ್ರದ ಬೆಳಕಿನ ಗುಚ್ಚುಗಳನ್ನ ಅಂದರೆ ಮೋಡಗಳನ್ನ ಗಮನಿಸ್ತಾರೆ. ಈ ಗುಚ್ಚುಗಳು ಕೋಟ್ಯಂತರ ತಾರೆಗಳನ್ನು ಹೊಂದಿದ್ದು ವಿಶ್ವದ ಎಲ್ಲ ದಿಕ್ಕುಗಳಲ್ಲಿ ಹರಡಿರೋದನ್ನು ಅವರು ತಿಳ್ಕೊಳ್ತಾರೆ. ಹಾರ್ಲೋ ಶಾಪ್ಲೆ ಅನ್ನುವ ಒಬ್ಬ ಅಮೆರಿಕದ ಖಗೋಳ ವಿಜ್ಞಾನಿ ಈ ದೂರದ ಬೆಳಕಿನ ಗುಚ್ಚುಗಳ ನೆರವಿನಿಂದ ಆಕಾಶಗಂಗೆ ಬ್ರಹ್ಮಾಂಡದ ಕೇಂದ್ರವನ್ನು ಗುರುತಿಸಬಹುದು ಅಂತ ತಿಳಿಸ್ತಾನೆ. ಶಾಪ್ಲೆ 90ಕ್ಕೂ ಹೆಚ್ಚು ಬೆಳಕಿನ ಗುಚ್ಚುಗಳನ್ನ ಅಧ್ಯಯನ ಮಾಡ್ತೊಡಗ್ತಾನೆ. ಈ ಎಲ್ಲ ಗುಚ್ಛಗಳು ನಿರ್ದಿಷ್ಟ ವಿನ್ಯಾಸದಲ್ಲಿದ್ದು ಅವು ಒಂದು ಕೇಂದ್ರದ ಸುತ್ತ ತಿರುಗೋದನ್ನು ಆತ ಪತ್ತೆ ಹಚ್ಚುತ್ತಾನೆ. ಅಲ್ಪ ಕಾಲದಲ್ಲಿನೇ ಈ ಕೇಂದ್ರವು ಸೂರ್ಯ ಅಲ್ಲ ಅಂತ, ಅದು ಆಕಾಶಗಂಗೆ ಬ್ರಹ್ಮಾಂಡದ ಕೇಂದ್ರದಿಂದ ಬಹಳ ದೂರ ಅದರ ಹೊರ ಅಂಚಿನ ಸರಿ ಇರೋದಂತ ಗೊತ್ತಾಗುತ್ತೆ. ಎಡ್ವಿನ್ ಹಬೆಲ್ಲು ಹೆನ್ರಿಯೆಟ್ಟಾ ಸ್ವಾನ್ ಲಿಮಿಟೆಡ್ ಇವನ್ನ ಬಳಸಿ ಆಕಾಶಗಂಗೆಯ ಆಚೆಗೆ ಅದಕ್ಕಿಂತಲೂ ದೊಡ್ಡದಾದ ಇತರ ಬ್ರಹ್ಮಾಂಡಗಳಿವೆ ಅಂತ, ವಿಶ್ವ ಇಂಥ ಅಸಂಖ್ಯಾತ ಬ್ರಹ್ಮಾಂಡಗಳಲ್ಲಿ ಅಂತ ಸಾಧಿಸ್ತಾನೆ. ಭೂಮಿಯಿಂದ ನೋಡಿದಾಗ ಅಂತರಿಕ್ಷದ ತಾರೆಗಳ ನಡುವೆ ಇರುವ ಧೂಳಿನ ಪದರ ಆಕಾಶಗಂಗೆಯ ಕೇಂದ್ರವನ್ನು ನೋಡದಂತೆ ಮಾಡ್ತೈತೆ. ಯಾಕಂದ್ರೆ ಈ ಧೂಳು ಬೆಳಕನ್ನು ಚದುರಿಸಿ ಅದು ಮುಂದಕ್ಕೆ ಸಾಗದಂತೆ ಮಾಡ್ತೈತೆ. ಕಣ್ಣಿಗೆ ಕಾಣದೇ ಇದ್ರೂ ಲೆಕ್ಕಾಚಾರಗಳ ಮೂಲಕ ಹಾರ್ಲೋ ಶಾಪ್ಲೆ ಆಕಾಶಗಂಗೆಯ ಕೇಂದ್ರವನ್ನು ಲೆಕ್ಕ ಮಾಡಿರ್ತಾನೆ. ಆಕಾಶಗಂಗೆಯ ವ್ಯಾಪ್ತಿ ವಿಜ್ಞಾನಿಗಳು ತಾವು ಭಾವಿಸಿಕೊಂಡಿರೋದಕ್ಕಿಂತಲೂ ಬಹಳ ದೊಡ್ಡದು ಅಂತ ತಿಳ್ಕೊಳ್ತಾರೆ. ಇದಾದ ನಂತರ ವಿಶ್ವ ಎಷ್ಟು ದೊಡ್ಡದು ಅನ್ನುವ ಪ್ರಶ್ನೆ ಎದುರಾಗುತ್ತೆ. ಇದಾದ ನಂತರ ತಾರೆಗಳಿಂದ ರೇಡಿಯೋ ವಿಕಿರಣಗಳು ಬರೋದನ್ನು ವಿಜ್ಞಾನಿಗಳು ಪತ್ತೆ ಹಚ್ಚುತ್ತಾರೆ. ಇದರ ಪರಿಣಾಮವಾಗಿ ಬಹುದೂರದ ತಾರೆಗಳಿಂದ ಬರುವ ರೇಡಿಯೋ ವಿಕಿರಣಗಳನ್ನು ಕಾಣುವ, ಅಳೆಯುವ ದೂರದರ್ಶಕಗಳು ಅಂದರೆ ರೇಡಿಯೋ ಟೆಲಿಸ್ಕೋಪ್ಗಳು ತಯಾರಾಗ್ತವೆ. ಬೆಳಕಿನಿಂದ ರೇಡಿಯೋ ಅಲೆಗಳು ಅಂತರಿಕ್ಷದಲ್ಲಿ ಬೆಳಕಿನಂತೆ ರೇಡಿಯೋ ಅಲೆಗಳು ಅಂತರಿಕ್ಷ ಧೂಳಿನಲ್ಲಿ ಚದುರೋದಿಲ್ಲ. ಆದ್ದರಿಂದ ರೇಡಿಯೋ ವಿಕಿರಣಗಳನ್ನ ಬಳಸಿಕೊಂಡು ಆಕಾಶಗಂಗೆಯ ಕೇಂದ್ರದತ್ತ ನೋಡೋಕೆ ಸಾಧ್ಯ ಆಗುತ್ತೆ. 1940ರ ವೇಳೆಗೆ ರೇಡಿಯೋ ಖಗೋಳ ವಿಜ್ಞಾನ ದಾಪುಗಾಲಿಕ್ಕುತ್ತೆ. ಆಕಾಶಗಂಗೆಯ ಬಹುದೂರದ ಪ್ರದೇಶಗಳಿಂದ ರೇಡಿಯೋ ಅಲೆಗಳು ಬರೋದು ಕೂಡ ಪತ್ತೆಯಾಗುತ್ತೆ. ಈ ಅಲೆಗಳು ನೇರವಾಗಿ ಬರದೆ ಬಾಗಿಕೊಂಡು ಬರ್ತಾ ಇರ್ತವೆ. ಆದ್ದರಿಂದ ಆಕಾಶಗಂಗೆಯ ಕೇಂದ್ರದಲ್ಲಿ ಭಾರೀ ಗಾತ್ರದ ಕಪ್ಪು ಕುಳಿ ಅಂದರೆ ಬ್ಲಾಕ್ ಹೋಲ್ ಇರೋದು ಖಚಿತ ಆಗುತ್ತೆ. ಅವಗೆಂಪು ಅಂದರೆ ಇನ್ಫ್ರಾರೆಡ್ ಕಿರಣಗಳಿಂದ ಆಕಾಶಗಂಗೆಯ ಕೇಂದ್ರದಲ್ಲಿರುವ ದ್ರವ್ಯರಾಶಿ ಹಾಗೆಯೇ ರೇಡಿಯೋ ಅಲೆಗಳಿಂದ ಅಲ್ಲಿ ನಡೀತಾ ಇರುವ ಘಟನೆಗಳು ಸ್ಪಷ್ಟವಾಗಿ ಗೊತ್ತಾಗ್ತವೆ.
1960ರ ದಶಕದಲ್ಲಿ ಅವಗೆಂಪು ಕಿರಣ ಅಂದರೆ ಇನ್ಫ್ರಾರೆಡ್ ವರ್ಣಪಟಲದ ಅಳೆಯೋದು ಅಂದರೆ ಸ್ಪೆಕ್ಟ್ರೋಮೆಟ್ರಿ ತಂತ್ರಜ್ಞಾನ ಸುಧಾರಿಸುತ್ತೆ. ಇದು ಅಂತರಿಕ್ಷದ ಧೂಳಿನ ಆಚೆಗಿರುವ ತಾರೆಗಳನ್ನು ಇನ್ನೂ ಸ್ಪಷ್ಟವಾಗಿ ನೋಡೋದಕ್ಕೆ, ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗಿಸುತ್ತೆ. ಅವಗೆಂಪು ಕಿರಣಗಳು ಅಂದರೆ ಇನ್ಫ್ರಾರೆಡ್ ರೇಸ್ನ ಅಧ್ಯಯನದಿಂದ ತಾರೆಗಳು ಸಾಜಿಟಾರಿಯಸ್ ಅಂದರೆ ಮೃಗವ್ಯಾಧ ತಾರಾಗುಚ್ಛದ ಸಮೀಪದಲ್ಲಿರ್ತಕ್ಕಂಥ ತಾರೆಗಳು ಭಾರೀ ವೇಗದಲ್ಲಿ ಸಾಗ್ತಾ ಇರೋದು ತಿಳಿಯುತ್ತೆ. ಇದು ಆಕಾಶಗಂಗೆಯ ಕೇಂದ್ರದಲ್ಲಿರುವ ಮಹಾನ್ ಗಾತ್ರದ ಭಾರೀ ದ್ರವ್ಯರಾಶಿಯ ಕಪ್ಪು ಕುಳಿಯ ಅಸ್ತಿತ್ವವನ್ನು ಮತ್ತೊಮ್ಮೆ ಖಚಿತಪಡಿಸುತ್ತೆ. ರೇಡಿಯೋ ದೂರದರ್ಶಕಗಳಿಂದ ಮಾಡಿದ ಅಳತೆಗಳು ಆಕಾಶಗಂಗೆ ಮಧ್ಯದಲ್ಲಿ ಉಬ್ಬಿದ ಒಂದು ವೃತ್ತಾಕಾರದ ತಟ್ಟೆಯಂತೆ ಇದ್ದು ಅದರ ಅಂಚಿನಲ್ಲಿ ತೋಳುಗಳಿರೋದು ಮತ್ತು ಇಡೀ ಆಕಾಶಗಂಗೆ ತನ್ನ ಕೇಂದ್ರದ ಸುತ್ತ ತಿರುಗ್ತಾ ಇರೋದು, ಸುತ್ತುತ್ತಾ ಇರೋದು ಖಚಿತ ಆಗುತ್ತೆ. ಆಕಾಶಗಂಗೆಯ ಹೊರ ಅಂಚಿನಲ್ಲಿರುವ ತೋಳುಗಳೊಂದರಲ್ಲಿ ಸೂರ್ಯ ಮತ್ತು ನಾವಿರೋದು ಸ್ಪಷ್ಟವಾಗುತ್ತೆ. ಸೂರ್ಯನಿರುವ ಆಕಾಶಗಂಗೆಯ ತೋಳು ಅದರ ಕೇಂದ್ರದಿಂದ 26,000 ಬೆಳಕಿನ ವರ್ಷಗಳಷ್ಟು ದೂರ ಇದೆ. ವಿಜ್ಞಾನಿಗಳು ಸೂರ್ಯ ಇರುವ ತೋಳನ್ನು ಓರಿಯನ್ ತೋಳು ಅಂತ ಕರೆದಿದ್ದಾರೆ. ಇದು ಆಕಾಶಗಂಗೆಯ ಕೇಂದ್ರದಿಂದ ಈಗಾಗಲೇ ನಾವು ತಿಳ್ಕೊಂಡಂತೆ 26,000 ಬೆಳಕಿನ ವರ್ಷಗಳಷ್ಟು ದೂರ ಇದೆ. ಹೀಗೆ ಮಾನವನ ಜ್ಞಾನ ಹಿಗ್ಗಿದಂತೆ ಭೂಮಿ ವಿಶ್ವದ ಕೇಂದ್ರ ಅನ್ನುವ ಮೊದಲನೇ ಭ್ರಮೆ ಕಳಚಿತ್ತು. ಅದು ಸೂರ್ಯನಿಗೆ ವರ್ಗಾಂತರ ಆಯಿತು. ಇನ್ನೂ ಅರಿವು ಹೆಚ್ಚಿದಂತೆ ಸೂರ್ಯ ಕೂಡ ತನ್ನ ಸ್ಥಾನವನ್ನು ಕಳೆದುಕೊಂಡು ಆಕಾಶಗಂಗೆ ಬ್ರಹ್ಮಾಂಡದ ಹೊರಂಚಿನಲ್ಲಿ ಸುತ್ತುತ್ತಿರುವ ತೋಳಿನ ಕೊನೆಯಲ್ಲಿರುವ ಕೋಟ್ಯಂತರ ತಾರೆಗಳಲ್ಲಿ ಇನ್ನೊಂದು ಅತ್ಯಂತ ಸಾಮಾನ್ಯ ತಾರೆ ಸೂರ್ಯ ಅಂತ ಖಚಿತ ಆಯಿತು. ನಂತರ ಆಕಾಶಗಂಗೆಯಂತಹ ಕೋಟ್ಯಂತರ ಬ್ರಹ್ಮಾಂಡಗಳಿರೋದು, ವಿಶ್ವ ಹಿಗ್ತಾ ಇರೋದು ಸ್ಪಷ್ಟ ಆಯಿತು. ಅಲ್ಲಿಗೆ ಮನುಷ್ಯನ ಅರಿವು ಹೆಚ್ಚಿ ಆತನ ಅಹಂಕಾರ ಇಳಿದು ವಿಶ್ವವನ್ನು ಬೆರಗಿನಿಂದ ನೋಡುವ, ಮೆಚ್ಚುವ ಸ್ಥಿತಿಗೆ ತಂದಿರಿಸಿದೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಈ ವಿಶ್ವ ಕುರಿತಾಗಿ ಇತರ ಇಂತಹ ಸೋಜಿಗದ ಮತ್ತು ಬಹಳ ಕುತೂಹಲಕರವಾದಂಥ ಮತ್ತು ಅದ್ಭುತವಾದ ಸಂಗತಿಗಳು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.